ಎಷ್ಟೋ ಸರ್ತಿ ನೀವು ಈ ಶಾಕ್ ಟ್ರೀಟ್ಮೆಂಟ್ ಅನ್ನೋ ಒಂದು ಪದ ಕೇಳಿರ್ಬೋದು. ನೀವು ಸಿನಿಮಾಗಳಲ್ಲಿ ಮತ್ತು ಈ ಸೀರೀಸ್ಗಳಲ್ಲಿ ನೀವು ನೋಡಿರ್ಬೋದು. ಸೊ ಅದರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈ ಮಾನಸಿಕ ರೋಗಿಯನ್ನು ಒಂದು ಮಂಚಕ್ಕೆ ಕಟ್ಟಿ ಅವನ ಬಾಯೆಲ್ಲ ಬಿಗಿದು ಒಂದು ಈ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ. ಅದರಲ್ಲಿ ಅವ್ರು ಯಾವ ರೀತಿ ತೋರಿಸ್ತಾರೆ ಅಂತಂದರೆ, ಪೇಷಂಟ್ ಅಥವಾ ರೋಗಿ ನರಳಾಡ್ತಾ ಇರ್ತಾನೆ, ತುಂಬ ಕ್ರೂರ ರೀತಿಯಿಂದ ತೋರಿಸ್ತಾರೆ. ಎಷ್ಟೋ ಸರ್ತಿ ಅದನ್ನು ಹೇಗೆ ತೋರಿಸ್ತಾರೆ ಅಂತಂದರೆ, ಅವನೇನೋ ಒಂದು ಕೆಟ್ಟ ನಡ ನಡವಳಿಕೆ ಇರುತ್ತೆ, ಆ ನಡವಳಿಕೆ ಸುಧಾರಿಸೋ ಸಲುವಾಗಿ ಅವನಿಗೆ ಪನಿಷ್ಮೆಂಟ್ ಥರ ಅದನ್ನು ಕೊಡೋದು, ಅಥವಾ ಆ ವ್ಯಕ್ತಿಯನ್ನು ಒಂದು ಬಲಹೀನನಾಗಿ ಮಾಡಲಿಕ್ಕೆ ಆ ರೀತಿ ಕೊಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಸೊ ಇವತ್ತೇನು ಅಂತಂದರೆ, ಈ ಶಾಕ್ ಟ್ರೀಟ್ಮೆಂಟ್ ಅಂದರೆ ಏನು, ಈ ಶಾಕ್ ಟ್ರೀಟ್ಮೆಂಟ್ ಇದರಿಂದ ಏನಾದರೂ ಮೆದುಳಿನ ಮೇಲೆ ದೀರ್ಘಕಾಲದ ಪರಿಣಾಮ ಆಗುತ್ತಾ, ಸೊ ಇದರಿಂದ ಏನೇನು ಉಪಯೋಗ ಅಥವಾ ಏನೇನು ಲಾಭ, ಏನೇನು ನಷ್ಟ, ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸೊ ನಾನು ಡಾಕ್ಟರ್ Vishwas Yadawad, ನಾನೊಬ್ಬ ಸೈಕ್ಯಾಟ್ರಿಸ್ಟ್. ಈ ಶಾಕ್ ಟ್ರೀಟ್ಮೆಂಟನ್ನು ನಾವು ಮೆಡಿಕಲ್ ಟರ್ಮಲ್ಲಿ electroconvulsive therapy ಅಥವಾ ಇ ಸಿ ಟಿ ಅಂತ ಕರಿತೀವಿ. ಸೊ ಈ ಇ ಸಿ ಟಿ ನಾವು ಏನು ಮಾಡ್ತೀವಿ ಅಂದರೆ, ಯಾವ ಸಿಚುವೇಶನಲ್ಲಿ ಯೂಸ್ ಮಾಡ್ತೀವಿ ಅಂತಂದರೆ, ಕೆಲವೊಂದು ಸರ್ತಿ ಟ್ರೀಟ್ಮೆಂಟ್ ರೆಸ್ಪಾನ್ಸು ಸಿಗಲಿಕ್ಕೆ ತುಂಬ ತಡ ಆಗುತ್ತೆ. ಈ ಮಾತ್ರೆಗಳಿಂದಾಯಿತು ಅಥವಾ ಔಷಧಿಗಳಿಂದಾಯಿತು ಈ ಟ್ರೀಟ್ಮೆಂಟ್ ರೆಸ್ಪಾನ್ಸ್ ತಡ ಆಗ್ತಿದೆ, ಆದರೆ ನಮಗೆ ಇಮಿಡಿಯೇಟಾಗಿ ಒಂದು ರೆಸ್ಪಾನ್ಸ್ ಬೇಕಾಗಿದೆ. ಅಂಥ ಸಿಚುವೇಷನಲ್ಲಿ ನಾವು ಎಮರ್ಜೆನ್ಸಿ ಬೇಸಿಸಲ್ಲಿ ಈ ಶಾಕ್ ಟ್ರೀಟ್ಮೆಂಟ್ ಕೊಡ್ತೀವಿ. ಯಾವ್ಯಾವ ಆ ಸಿಚುವೇಶನ್ನು ಅಂತಂದರೆ, ಈ ತುಂಬಾ ಕೋಪ ಮಾಡ್ಕೊಳ್ಳೋದು, ಎಲ್ಲರನ್ನೂ ಹೊಡೆಯೋಕೆ ಹೋಗೋದು, ಬಡಿಯೋಕೆ ಹೋಗೋದು, ಅಥವಾ ಯಾರಿಗಾದ್ರೂ ಹಾನಿ ಮಾಡೋದು, ಈ ರೀತಿ ಸಿಚುವೇಶನಲ್ಲಿದ್ದಾಗ ನಮ್ಮ ಹತ್ರ ಭಾಳ ಟೈಮ್ ಇರೋದಿಲ್ಲ. ಸೊ ತುಂಬ ಲೇಟ್ ಆದರೆ ಏನಾದರೂ ಅನಾಹುತ ಆಗ್ಬೋದು ಅಂತ ಅಂದ್ಕೊಂಡು ನಾವು ಇಂಥರೆ ಈ ಶಾಕ್ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅದ್ರ ಜೊತೆಗೆ ಈಗ ಎಷ್ಟೋ ಸರ್ತಿ ಆತ್ಮಹತ್ಯೆ ವಿಚಾರಗಳು ಬರ್ತಾ ಇರ್ತವೆ, ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ನಾವು ಲೇಟ್ ಮಾಡಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಆ ಟೈಮಲ್ಲೂ ನಾವು ಈ ಇ ಸಿ ಟಿ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇದು ಅಲ್ಲದೆ ಕೆಲವೊಂದಿಷ್ಟು ಸಿಚುವೇಶನ್ ಯಾವ ರೀತಿ ಅಂತಂದರೆ catatonia ಅಂತ ಕರಿತೀವಿ. ಆ ಸಿಚುವೇಶನಲ್ಲಿ ಏನಾಗಿರುತ್ತೆ ಅಂತಂದರೆ, ಒಂದು ವ್ಯಕ್ತಿ ಒಂದು ಸುದ್ದಿಯಲ್ಲಿರೋದಿಲ್ಲ, ಅವನು ಯಾವುದೇ ರೀತಿಯಾಗಿ ಮಾತಾಡುತ್ತಿರೋದಿಲ್ಲ, ಊಟ ಮಾಡ್ತಿರೋದಿಲ್ಲ, ಊಟ ಮಾಡ್ತಿರೋದಿಲ್ಲ, ನೀರು ಕುಡಿತಿರೋದಿಲ್ಲ ಅನ್ನೋದ್ರಿಂದ ಅವನ ಒಂದು ಫಿಸಿಕಲ್ ಅಂದರೆ ದೈಹಿಕ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮಗಳಾಗ್ಬೋದು, ಅದರಿಂದ ತುಂಬಾ ಪ್ರಾಬ್ಲಮ್ ಆಗ್ಬೋದು ಅಂತ ನಾವು ಆ ಟೈಮಲ್ಲಿ ಎಮರ್ಜೆನ್ಸಿ ಬೇಸಿಸಲ್ಲಿ ಕೊಡ್ತೀವಿ. ಇದು ಎಮರ್ಜೆನ್ಸಿ ಸಿಚುವೇಶನ್ಸ್. ಎಮರ್ಜೆನ್ಸಿ ಸಿಚುವೇಶನ್ಸ್ ಅಲ್ಲದೇನು ಕೆಲವೊಂದು ಸರ್ತಿ ನಮ್ಮ ಯೂಶ್ವಲ್ ಮಾತ್ರೆಗಳು ಅಥವಾ ಔಷಧಿಗಳಿಂದ ಅವ್ರಿಗೆ ಯಾವುದೇ ರೀತಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂತಂದಾಗ ನಾವು ಅದ್ರ ಜೊತೆಗೆ ಈ ಇ ಸಿ ಟಿಯನ್ನು ಕೊಡ್ತೀವಿ. ಯಾಕಂದರೆ ಅದರಿಂದ ಒಂದು ಎಕ್ಸ್ಟ್ರಾ ಬೆನಿಫಿಟ್ ಅವ್ರಿಗೆ ಸಿಗಲಿ ಅಥವಾ ಅದರಿಂದ ಅವರು ಸ್ವಲ್ಪ ಗುಣಮುಖರಾಗಲಿ ಅಂತ. ಸೊ ಹೀಗಾಗಿ ನಾನಾ ಕಾರಣಗಳಿಗೆ ನಾವು ಈ ಸಿ ಟಿ ಟ್ರೀಟ್ಮೆಂಟ್ ಕೊಡ್ತೀವಿ. ಆದರೆ ಈ ಇ ಸಿ ಟಿ ಟ್ರೀಟ್ಮೆಂಟ್ ಅಂದರೆ ಏನು, ನಾವು ಈ ಡೈರೆಕ್ಟ್ ಇಂಥ ಕರೆಕ್ಟ್ ಕೊಡ್ತಿಲ್ಲ ಅದೇ ರೀತಿನ? ಖಂಡಿತ ಅಲ್ಲ. ನಾವೇನು ಮಾಡ್ತೀವಿ ಅಂತಂದರೆ, ಮೊದಲು ಇ ಸಿ ಟಿ ಕೊಡೋಕ್ಕಿಂತ ಮುಂಚೆ ಎಲ್ಲ ಪೇಷಂಟು ಮತ್ತು ಈ ಪೇಷಂಟ್ ಹತ್ತಿರ ಆಗಲಿಲ್ಲ ಅಂತಂದರೆ ಅವರ ಅಟೆಂಡರ್ಸ್ ಕಡೆಯಿಂದ ಒಂದು ಸಮ್ಮತಿ ಪತ್ರ, ಸೂಚಿತ ಸಮ್ಮತಿ ಪತ್ರ ಮೇಲೆ ಸೈನ್ ಮಾಡಿಸ್ಕೊತೀವಿ. ಸೊ ಎಲ್ಲನೂ ಮೊದಲೇ ಹೇಳಿರ್ತೀವಿ ನಾವು ಏನೇನಾಗುತ್ತೆ ಅಂತ. ಸೊ ಹಿಂದಿನ ದಿನ ಅವರಿಗೆ ಊಟ ಮಾಡಿ ನೆಕ್ಸ್ಟ್ ಡೇ ಖಾಲಿ ಹೊಟ್ಟೆಯಲ್ಲಿರಬೇಕು, ಯಾವುದೇ ರೀತಿಯಾದ ನೀರು ಅಥವಾ ಏನು ಕುಡಿಬಾರ್ದು, ಅಂದರೆ ಕಂಪ್ಲೀಟ್ ಖಾಲಿ ಹೊಟ್ಟೆ. ಆವಾಗ ನಾವು ಅವರಿಗೆ ಈ ಇ ಸಿ ಟಿ ರೂಮ್ ಹೋದ್ಮೇಲೆ ನಮ್ಮ ಅನಸ್ಥೆಟಿಸ್ಟ್ ಎಲ್ಲ ಇರ್ತಾರೆ, ಅವರಿಗೆ ಒಂದು ಸಣ್ಣದಾಗಿ ಒಂದು ಅನಸ್ತೇಷ ಕೊಡೋದು ಅಥವಾ ಸುಂದ ಮಾಡೋದು ಅಂತ ಕರಿತೀವಿ ನಾವು, ಅಥವಾ ಬುಲ್ ಮಾಡೋದು ಅಂತಲೂ ಕರಿಬೋದು. ಈ ಅನಸ್ತೇಷ ಕೊಟ್ಟ ಮೇಲೆ ಅವರು ಸ್ವಲ್ಪ ಹೊತ್ತು ಪ್ರಜ್ಞೆ ಕಳ್ಕೊತಾರೆ. ಆ ಪ್ರ ಎಷ್ಟೊತ್ತಂದ್ರೆ ಭಾಳ ಅಂದ್ರೆ ಒಂದು ಹತ್ತು ನಿಮಿಷ. ಆ ಪ್ರಜ್ಞೆ ಕಳ್ಕೊಂಡ್ಮೇಲೆ ನಾವು ಒಂದು ಸಣ್ಣ ಎಂತಾರೆ ಕರೆಂಟು, ಯಾವ ರೀತಿ ಅಂದ್ರೆ ನಮ್ಮ ಬ್ಯಾಟ್ರಿ ಇರುತ್ತಲ್ಲ ಅಷ್ಟು ಕರೆಂಟನ್ನು ನಾವು ಮೆದುಳಿಗೆ ಕೊಡ್ತೀವಿ. ಸೊ ಅದಕ್ಕೆ ಕೊಡೋದು ಉದ್ದೇಶ ಏನಂತಂದರೆ ಮೆದುಳು ಎಂತಾರೆ ಆ್ಯಕ್ಟಿವೇಟ್ ಆಗಬೇಕು. ಆ್ಯಕ್ಟಿವೇಟ್ ಆಗಿ ಕೆಲವೊಂದಿಷ್ಟು ಅದರಲ್ಲಿ ಒಂದು ಚೇಂಜಸ್ ಆಗ ರಾಸಾಯನಿಕಗಳು ಚೇಂಜ್ ಆಗಿರ್ಬೋದು ಅಥವಾ ಸೈನಾಪ್ಸಸ್ ಚೇಂಜಸ್ ಅಂತೀವಿ, ಭಾಳಷ್ಟು ಚೇಂಜಸ್ ಅದು ಮೆದುಳಿನ ಒಂದು ರಚನೆಯಲ್ಲಿ ಮತ್ತು ಅದರ ಕಾರ್ಯದಲ್ಲಿ ಆಗುತ್ತದೆ. ಆ ಟೈಮಲ್ಲಿ ಸ್ವಲ್ಪ ಫಿಟ್ಸು ಬರುತ್ತದೆ. ಫಿಟ್ಸ್ ಬರೋದು ನಮ್ಮ ಉದ್ದೇಶ. ಸೊ ಅದಕ್ಕೆ ಹೆದರಬೇಕಾಗಿಲ್ಲ, ಯಾಕಂದರೆ ನಾವು ಆ ಫಿಟ್ಸನ್ನು ನಾವು ಡಾಕ್ಟರ್ ಎಲ್ಲ ಇದ್ದೀವಿ, ಕಂಟ್ರೋಲ್ಡ್ ಎನ್ವಿರಾನ್ಮೆಂಟ್ ಇರುತ್ತೆ, ಏನೇ ಆದರೂ ಅದನ್ನು ಮ್ಯಾನೇಜ್ ಮಾಡ್ಬೋದು. ಸೊ ಆಮೇಲೆ ಹತ್ತು ನಿಮಿಷದ ನಂತರ ಈ ಮನುಷ್ಯ ತಾನೇ ಎಂತಾರೆ ಈ ಅನಸ್ತೇಷಿಯಾದಿಂದ ಹೊರಗೆ ಬರ್ತಾನೆ. ಸೊ ಆರಾಮಾಗಿ ಇರ್ತಾನೆ. ಸೊ ಈ ಸಿನಿಮಾದಲ್ಲಿ ತೋರಿಸಿದ ಥರ ಅವ್ರಿಗೆ ಈ ಕ್ರೂರತೆಗೆ ಬಾರ್ಬರಿಕಾಗಿ ನಾವು ಆ ರೀತಿ ಇ ಸಿ ಟಿ ಕೊಡೋದಿಲ್ಲ. ಅಂದರೆ ಈ ಮಾತ್ರೆಗಳಿಗೆ ಹೋಲಿಸಿದರೆ ನಮ್ಮ ಇ ಸಿ ಟಿ ತುಂಬಾ ಸೇಫ್. ಯಾವ ರೀತಿ ಸೇಫ್ ಅಂತಂದರೆ, ಎಷ್ಟೋ ಸರ್ತಿ ಮಾತ್ರೆಗಳು ದೀರ್ಘಕಾಲ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ, ದೀರ್ಘಕಾಲದ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಅದೇ ಇ ಸಿ ಟಿಯಿಂದ ಆ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಏನಾಗುತ್ತೆ ಅಂದರೆ, ಆ ದಿನಕ್ಕೆ ಅವರೊಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಆ ದಿನಕ್ಕೆ ಆ ಸುತ್ತಮು ಅಂದರೆ ಇ ಸಿ ಟಿ ಕೊಟ್ಟ ಟೈಮಲ್ಲಿ ಹಿಡ್ಕೊಂಡು ಸ್ವಲ್ಪ ಅವ್ರಿಗೆ ಮರುವಿನ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಂತ ಅವ್ರಿಗೆ ಜೀವನ ಪೂರ್ತಿ ಮರೀತಾರೆ ಅವ್ರು. ಅದರಿಂದ ಅವ್ರಿಗೆ ಲರ್ನಿಂಗ್ ಪ್ರೊಸೆಸ್ ಅಂತಂದರೆ ಎಷ್ಟೋ ಸರ್ತಿ ಸ್ಟೂಡೆಂಟ್, ಕಾಲೇಜ್ ಸ್ಟೂಡೆಂಟ್ಸ್ ಇರ್ತಾರೆ, ಇಂಥವ್ರಿಗೆಲ್ಲ ಅವ್ರಿಗಿನ್ನ ತೊಂದರೆ ಆಗುತ್ತೇನೋ ಅಂತ ನಿಮಗೆ ಒಂದು ಆತಂಕ ಇರ್ಬೋದು. ಆ ರೀತಿ ಆಗೋದೇ ಇಲ್ಲ, ಖಂಡಿತ ಇಲ್ಲ. ಸೊ ಆ ಟೈಮಲ್ಲಿ ಅದಷ್ಟೇ ಆಗುತ್ತೆ. ಸೊ ಅದಕ್ಕಿಂತ ಜಾಸ್ತಿಯಾಗಿ ಮೆಮೊರಿ ಡೆಫಿಸಿಟ್ ಏನೂ ಆಗೋದಿಲ್ಲ. ಮತ್ತು ಇದನ್ನು ಬಿಟ್ಟರೆ ಈ ಅನಸ್ಥೀಷಿಯಾ ರಿಲೇಟೆಡ್ ಕೆಲವೊಂದಿಷ್ಟು ವ್ಯತ್ಯಾಸಗಳು ಆಗ್ಬೋದು, ಸೊ ಒಂದು ಅಡ್ಡ ಪರಿಣಾಮ ಆಗ್ಬೋದು. ಅದು ಯಾವುದೇ ರೀತಿ ಒಂದು ಮೈನರ್ ಸರ್ಜಿಕಲ್ ಪ್ರೊಸೀಜರಲ್ಲೂ ಆಗುತ್ತೆ. ಸೊ ಅಂದರೆ ಬಿ ಪಿ ಜಾಸ್ತಿ ಆಗ್ಬೋದು, ಬಿ ಪಿ ಕಮ್ಮಿ ಆಗ್ಬೋದು, ಈ ರೀತಿ ಕೆಲವೊಂದು ಸರ್ತಿ ಅಂತಾರೆ ಉಸಿರಾಟ ತೊಂದರೆ ಆಗ್ಬೋದು. ಆದರೆ ನಮ್ಮ ಅನಸ್ಥೆಟಿಸ್ಟ್ ಅಲ್ಲೇ ಇರ್ತಾರೆ, ಅದನ್ನೆಲ್ಲ ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಇದು ಸೇಫ್ ಆಗಿ ಇರುತ್ತೆ. ಅಂತಂದರೆ ಈ ಇ ಸಿ ಟಿ ಅಥವಾ ಶಾಕ್ ಟ್ರೀಟ್ಮೆಂಟ್ ಅಂತ ನೀವೇನು ಕರಿತೀರಿ, ಇದಕ್ಕೆ ನೀವು ಹೆದರುವ ಅಥವಾ ಆತಂಕ ಪಡುವ ಯಾವುದೇ ಅವಶ್ಯಕತೆ ಇಲ್ಲ. ಇದು ತುಂಬ ಸುರಕ್ಷಿತವಾದ ಒಂದು ಪ್ರೊಸೀಜರ್. ಏನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಡಾಕ್ಟರ್ ಹತ್ರ ಮುಕ್ತವಾಗಿ ಮಾತಾಡಿ, ಅದರಿಂದ ಏನೇನು ನಿಮ್ಮ ಸಂಶಯಗಳಿದ್ದಾವಲ್ಲ ಅದನ್ನು ಬಗೆಹರಿಸಿಕೊಳ್ಳಿ. ಆದಷ್ಟು ನಿಮಗೆ ಸಾಧ್ಯವಾದರೆ ಈ ಟ್ರೀಟ್ಮೆಂಟ್ ನಿಮಗೆ ಆಫರ್ ಮಾಡಿದರೆ ಯಾವುದೇ ಆತಂಕವಿಲ್ಲದೆ ಅದನ್ನು ಅದಕ್ಕೆ ನೀವು ಸಮ್ಮತಿ ಸೂಚಿಸಿ. Thank you.